ವಿಶೇಷಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಭಾರತೀಯ ರೈಲ್ವೆ ಸಚಿವಾಲಯ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿಶೇಷಚೇತನರಿಗೆ ಉಚಿತವಾಗಿ ಸಾಧನ ಸಲಕರಣೆಗಳನ್ನು ವಿತರಿಸಲಾಯಿತು. ಈ ವೇಳೆ ನಗರಸಭಾಧ್ಯಕ್ಷ ಶಶಿಕುಲಾ ಮಾಳಗಿ, ಜಿಲ್ಲಾಧಿಕಾರಿ ಡಾ ವಿಜಯ ಮಹಂತೇಶ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಕ್ಷಯ್ ಶ್ರೀಧರ್, ಜಿಲ್ಲಾ ವಿಶೇಷಚೇತನರ ಕಲ್ಯಾಣಾಧಿಕಾರಿ ಆಶು ನಡಾಫ, ವಿಶೇಷಚೇತನರ ಸಂಘದ ಅಧ್ಯಕ್ಷ ಪುಟ್ಟಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವಿಶೇಷಚೇತನರಿಗೆ ಬ್ಯಾಟರಿ ಚಾಲಿತ ತ್ರಿಚಕ್ರ ವಾಹನ, ಗಾಲಿ ಕುರ್ಚಿ, ಮೊಣಕೈ, ಊರುಗೋಲು ಸೇರಿದಂತೆ ಮತ್ತಿತರ ಅಗತ್ಯ ಸಾಧನಗಳನ್ನು ವಿತರಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಗೋವಿಂದಪ್ಪ ಪೂಜಾರ, ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ, ಇಂದು ವಾಹನ ನೀಡಿರುವುದರಿಂದ ಸ್ವಾವಲಂಬಿ ಸಂಚಾರಕ್ಕೆ ಸಹಕಾರಿಯಾಗಿದೆ ಎಂದರು.
ಹನುಮಂತಪ್ಪ ಪೂಜಾರು. ನಾನು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಲಾಸ್ಟ್ ಹಳ್ಳಿಯಿಂದ ಬಂದಿದ್ದೇನೆ. ನನಗೆ ಮೊದಲು ನಡ್ಕ್ಯಂತ ಓಡಾಡ್ತಿದ್ದೆ ನೆಲದ ಮೇಲೆ. ಈಗ ಸರ್ಕಾರದಿಂದ ನನಗೆ ಪೆಟ್ರೋಲಿನ ಇದು ಬ್ಯಾಟ್ರಿ ಗಾಡಿ ಕೊಟ್ಟಿದ್ದಾರೆ. ಈಗ ನನ್ನ ಕೆಲಸ ನಾನೇ ಮಾಡ್ಕೋಬೋದು.
ಇವತ್ತು
ಡಾಕ್ಟರ್ ವಿಜಯ ಮಹಂತೇಶ್, ಹಾವೇರಿ ಜಿಲ್ಲೆಯ 1080 ಫಲಾನುಭವಿಗಳಿಗೆ ವಿವಿಧ ಸಲಕರಣೆಗಳನ್ನು ವಿತರಿಸಲಾಗಿದೆ. ಇದರಿಂದ ವಿಶೇಷ ಚೇತನರು ಸ್ವಾವಲಂಬಿಯಾಗಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಜನರಿಗೆ ಇವತ್ತು 1717 ಸಾಧನ ಸಲಕರಣೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬ್ಯಾಟರಿ ಸಹಿತ ತ್ರಿಚಕ್ರ ವಾಹನಗಳು, ಸಾದಾ ತ್ರಿಚಕ್ರ ವಾಹನಗಳು, ಗಾಲಿ ಕುರ್ಚಿಗಳು, ವಾಕಿಂಗ್ ಸ್ಟಿಕ್ಗಳು, ಬ್ರೇಲ್ ಅಪರೇಟಸ್ಸು, ಆಮ್ಯಾಗನೆ ಶ್ರವಣ ಸಾಧನಗಳು, ಕೃತಕ ಕೈ ಮತ್ತು ಕಾಲುಗಳನ್ನು ಸಹ ಕೊಟ್ಟಿದ್ದಾರೆ. ಇದು ಒಂದು ಅತಿ ದೊಡ್ಡ ಕಾರ್ಯಕ್ರಮ.
ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನ
ಆಶು ನಡಾಫ, ಕೇಂದ್ರ ಸರ್ಕಾರದಿಂದ ಜಿಲ್ಲೆಯ 740 ಪುರುಷ ಹಾಗೂ 340 ಮಹಿಳಾ ವಿಶೇಷಚೇತನರಿಗೆ ವಿವಿಧ ಸಾಧನಗಳನ್ನು ವಿತರಿಸಲಾಗುತ್ತಿದೆ ಎಂದರು.
ಇದ್ದಾರೆ. ಹಾಗೂ ಇವತ್ತು ನಾವು 80 ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳನ್ನ ಸಾಂಕೇತಿಕವಾಗಿ ವಿತರಣೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಒಂದು ವೀಕ್ ಅಲ್ಲೇ ನಾವು ತಾಲೂಕಾ ವೈಸು ಕ್ಷೇತ್ರವಾರು ನಾವು ನಮ್ಮ ಶಾಸಕರ ಒಂದು ದಿನಾಂಕವನ್ನು ನಿಗದಿಪಡಿಸಿಕೊಂಡು ಅಲ್ಲಿ ಅವ್ರ ಮೂಲಕ ನಾವು ವಿಕಲಚೇತನರಿಗೆ ಸಾಧನ ಸಲಕರಣೆ ವಿತರಣೆ ಮಾಡ್ಬೇಕಂತ ಹೇಳಿ ಕಾರ್ಯಕ್ರಮ.